ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಹೊಸಬರು ಹೊಸ ಹೊಸ ಪ್ರಯತ್ನಗಳನ್ನು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಾಡ್ತಾನೆ ಇದ್ದಾರೆ. ಅಭಿಮಾನಿಗಳನ್ನ, ಸಿನಿಮಾ ರಸಿಕರನ್ನ ರಂಜಿಸಬೇಕು ಅನ್ನೋ ಉದ್ದೇಶದಿಂದ ಹೊಸ ಮತ್ತು ವಿಭಿನ್ನ ಪ್ರಯತ್ನಗಳು ನಿರಂತರವಾಗಿ ನಡೀತಾ ಇದೆ. ಸೊ ನಾವು ಒಂದು ಮನರಂಜನೆ ಸಿಗಬೇಕು ಅಂತ ಹೇಳಿ ಅಭಿಮಾನಿಗಳು ಥಿಯೇಟರ್ಗೆ ಬರಬೇಕು ಅಷ್ಟೇ. ಸೊ ಇದೀಗ ಹೊಸಬರ ಹೊಸ ಪ್ರಯತ್ನ ನಾನ್ ಪೋಲಿ ಸಿನಿಮಾ ಮೇ ಎರಡಕ್ಕೆ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ಹಾಗಾದರೆ ನಾನ್ ಪೋಲಿ ಸಿನಿಮಾದಲ್ಲಿ ಅಂಥದ್ದೇನಿದೆ? ನನ್ನ ಜೊತೆ ನಾನ್ ಪೋಲಿ <laughs> ಅಲಿಯಾಸ್ ಯಶ್ವಂತ್, ಡೈರೆಕ್ಟ್ರು ಹೌದು, ಹೀರೋ ಕೂಡ ಹೌದು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ನೀವು ಪೋಲಿನ?
ಆ, ನಮಸ್ತೆ. ಮೊದಲನೇದಾಗಿ ಆ, ಇಲ್ಲಿ ನಾನು ಅಂತಲ್ಲ, ನಮ್ಮ ಸಿನಿಮಾ ತಂಡದವ್ರು ಎಲ್ಲರೂ ಒಂಥರ ಪೋಲಿ ಥರನೇ.
ಹ್ಮ್
ಎಸ್, ಪೋಲಿ ಅನ್ನೋ ಚಿತ್ರದ ಟೈಟಲ್ ಏನಕ್ಕೆ ಇಟ್ಟಿದ್ದೀವಿ ಅಂದರೆ ಸಿನಿಮಾದ ಕತೆ ಆ ಥರ ಪೋಲಿ ಅಂತ ಡಿಮ್ಯಾಂಡ್ ಮಾಡಿದೆ.
ಹ್ಮ್
ಸೊ ಅದೊಂದು ಕಾರಣಕ್ಕೆ ನಾವು ಪೋಲಿ ಅಂತ ಟೈಟ್ಲ್ ಇಟ್ಟಿದ್ದೀವಿ. ಆ, ಏನಕ್ಕೆ ಪೋಲಿ ಅಂತ ಟೈಟ್ಲ್ ಇಟ್ಟಿದ್ದೀವಿ ಅನ್ನೋದು ನೀವು ಈಗ ಎರಡನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ, ಬಂದು ಸಿನಿಮಾ ನೋಡಿ, ಅವಾಗ ನಿಮ್ಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ ಏನಕ್ಕೆ ಪೋಲಿ ಅಂತ ಇಟ್ಟಿದ್ದೀವಿ ಅಂತ.
ಓಕೆ, ನಾನಾಗಲೇ ಹೇಳ್ತಿದ್ದೆ, ಹೊಸಬರು ಹೊಸ ಮತ್ತು ವಿಭಿನ್ನ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ, ಜನ ಅದನ್ನು ಒಪ್ಕೊಬೇಕು ಅಷ್ಟೇ ಅಂಥೇಳಿ. ಈಗ ನಾನ್ ಪೋಲಿ ಸಿನಿಮಾನ ನಾವು ಅಭಿಮಾನಿಗಳು, ಸಿನಿಮಾ ರಸಿಕರು ಯಾಕೆ ನೋಡಬೇಕು, ಅಂಥದ್ದೇನಿದೆ ಆ ಸಿನಿಮಾ ನೋಡಿ ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ಯಾವ ರೀತಿ ಮೆಸೇಜ್ ಇರುತ್ತಾ ಅಥವಾ ಯಾವ ಮನರಂಜನೆ ನಮ್ಮನ್ನು ಕಾಡುತ್ತಾ, ಇನ್ನೇನಿರುತ್ತೆ ಅಂತ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಯಶ್ವಂತ್ ಅವರೇ.
ಸಿನಿಮಾ ನೀವು ಕರೆಕ್ಟಾಗಿ ನೋಡಿದ್ರೆ ಸಿನಿಮಾ ನಿಮಗೆ ಮೆಸೇಜ್ ಇರುತ್ತೆ. ಬಟ್ ನಾನು ಮೆಸೇಜ್ ನೋಡಿಬಿಟ್ಟು ಮೆಸೇಜ್ ನೋಡೋದಕ್ಕೋಸ್ಕರ ಸಿನಿಮಾ ಬಂದು ನೋಡಿ ಅಂತ ನಾನು ಹೇಳಲ್ಲ. ಯಾಕಂದರೆ ನಾನು ಮೆಸೇಜ್ ಕೊಡೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಿಮ್ಮ ತಂದೆ ತಾಯಿಗಿನ್ನ ಮೆಸೇಜ್ ದೊಡ್ಡ ಮೆಸೇಜ್ ಕೊಡೋರು ಈ ಪ್ರಪಂಚದಲ್ಲಿ ಬೇರೆ ಯಾರಿಲ್ಲ.
ಹ್ಮ್
ಈ ಸಿನಿಮಾನ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಬೇಸ್ಡಾಗಿ ಬಂದು ನೋಡಿ.
ಹ್ಮ್
ನೀವು ಕೊಡೋ ಒಂದು ನೂರು ರೂಪಾಯಿನೋ ಇನ್ನೂರು ರೂಪಾಯಿನೋ ನಿಮಗೆ ತೃಪ್ತಿ ಕೊಡುತ್ತೆ.
ಹ್ಮ್ ಹ್ಮ್
ಆ ಸಿನಿಮಾ ಥಿಯೇಟ್ರಿಂದ ಹೊರಗೆ ಬಂದರೆ ಅಬ್ಬಾ ಒಂದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿರುತ್ತೆ.
ಹ್ಮ್ ಓಕೆ, ಈ ಸಿನಿಮಾನ ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ, ಯಾರೆಲ್ಲ ಇದ್ದಾರೆ ಇದರಲ್ಲಿ, ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ, ಲೊಕೇಶನ್ ಬಗ್ಗೆ ಹೇಳೋದಾದ್ರೆ, ಫೈಟ್ ಇದೆಯಾ, ಕಾಮಿಡಿಗಳು ಎಷ್ಟಿರುತ್ತೆ, ಫೈಟ್ ಎಷ್ಟಿರುತ್ತೆ, ಹಾಡುಗಳು ಎಷ್ಟಿರುತ್ತೆ, ಇದ್ರ ಬಗ್ಗೆ ಎಕ್ಸ್ ಮಾಹಿತಿ.
ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಹಾಂ, ಈ ಸಿನಿಮಾದಲ್ಲಿ ಐದು ಫೈಟ್ಸ್ ಇದೆ ಮತ್ತು ಐದು ಸಾಂಗ್ಸ್ ಇದೆ.
ಹ್ಮ್
ಕಂಪ್ಲೀಟು ಡಿಫ್ರೆಂಟ್ ಜಾನರ್ ಇದೆ. ನಾನು ಯಾವುದನ್ನು ರಿಪೀಟೆಡಾಗಿ ನಾನು ತೊಗೊಂಡಿಲ್ಲ.
ಹ್ಮ್ ಹ್ಮ್
ಸ್ಟಾರ್ ಕ್ಯಾಸ್ಟ್ ವಿಚಾರಕ್ಕೆ ಬಂತಂದರೆ ನಾನು ಆಲ್ಮೋಸ್ಟು ಎಲ್ಲ ಹೊಸಬ್ರನ್ನೇ ಕ್ಯಾಸ್ಟ್ ಮಾಡಿದ್ದೀನಿ.
ಹ್ಮ್
ಯಾಕಂತಂದರೆ ನಾನು ಇಂಡಸ್ಟ್ರಿಗೆ ಎಷ್ಟು ಕಷ್ಟಪಟ್ಟು ಬಂದಿದ್ದೀನಿ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ಹ್ಮ್
ಸೊ ಆಲ್ರೆಡಿ ನೋಟೆಡ್ ಫೇಸ್ಗಳು ಆಲ್ರೆಡಿ ಜನಕ್ಕೆ ಪರಿಚಯ ಇರುತ್ತೆ.
ಹ್ಮ್
ಸೊ ನನ್ನಂಗೆ ಕಷ್ಟಪಡ್ತಿರೋರು ಕೂಡ ನನ್ನ ಜೊತೆ ಬರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನೆಲ್ಲ ಆಲ್ಮೋಸ್ಟು ಹೊಸಬ್ರನ್ನೇ ನಾನು ಕ್ಯಾಸ್ಟ್ ಮಾಡಿದ್ದೀನಿ.
ಹ್ಮ್ ಓಕೆ, ಈಗ ನನ್ಗೆ ಗೊತ್ತಿರೋ ಪ್ರಕಾರ ಪ್ರೀತಿ, ಪ್ರೇಮ ಎಲ್ಲ ವಿಚಾರಗಳು, ಅಳು, ನಗು ಎಲ್ಲ ಅಂಶಗಳನ್ನು ಒಳಗೊಂಡ ಸಿನಿಮಾ ಈ ನಾನ್ ಪೋಲಿ ಅಂತ ಹೇಳಿ.
ಸೊ ಯಾ
ಸೊ ಈಗ ನೀವು ಆಗಲೇ ಹೇಳಿದ್ರಿ ಟೈಟಲ್ ಸಿನಿಮಾ ನೋಡ್ರೆ ನಿಮ್ಗೆ ಅರ್ಥ ಆಗುತ್ತೆ ಅಂತ. ಆದರೂ ಕೂಡ ನಾನ್ ಪೋಲಿ ಅಂತ ಕೇಳಿದಾಗ ಪೋಲಿ ವಿಚಾರಗಳೆಲ್ಲ ಇರಬಹುದಾ ಅನ್ನೋ ಥರದೊಂದು ಇರುತ್ತೆ ಜನರಲ್ಲಿ, ಏನಿದೆ ಹಾಗಾದರೆ ಅಂತ ಹೇಳಿ.
ಹಾಂ ಯಾ ಪ ಪೋಲಿ ಅಂತ ಟೈಟ್ಲ್ ಇಟ್ಟಿದ ತಕ್ಷಣ ಎಲ್ಲರೂ ಇದು ಏಯ್ಟೀನ್ ಪ್ಲಸ್ ಕಂಟೆಂಟಾ, ಇಲ್ಲ ಫ್ಯಾಮಿಲಿ ಓರಿಯೆಂಟೆಡಾ, ಇಲ್ಲ ನೋಡ್ಬೋದಾ ಫ್ಯಾಮಿಲಿ ಕೂತ್ಕೊಂಡು ಅನ್ನೋ ಒಂದು ಕ್ವಶನ್ ಇರುತ್ತೆ.
ಹ್ಮ್ ಹ್ಮ್
ಬಟ್ ಇಲ್ಲ, ಅಂದರೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದಲ್ಲ ಒಂದು ವಿಚಾರದಲ್ಲಿ ಪೋಲಿ ಆಗೇ ಆಗಿರ್ತಾನೆ.
ಹ್ಮ್
ಸೊ ಇದು ಕಂಪ್ಲೀಟ್ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ನಮಗೆ ಯು ಎ ಸರ್ಟಿಫಿಕೇಟ್ ಸಿಕ್ಕಿದೆ. ಸೊ ಎಲ್ಲರೂ ಕೂತ್ಕೊಂಡು ಆರಾಮಾಗಿ ನಿಮ್ಮ ತಂದೆ ತಾಯಿ ಜೊತೆ ನೋಡುವಂಥ ಸಿನಿಮಾ, ಎಸ್ಪೆಷಲಿ ಅಪ್ಪ ಅಮ್ಮಂದಿರು ನೋಡುವಂಥ ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಬಂದು ನೋಡಿ. ಯಾಕಂದರೆ ಮಕ್ಕಳು ಪೋಲಿತನ ಅಂದರೆ ಈಗ ಟೂ ಶೇಡ್ಸ್ ಇರುತ್ತೆ.
ಹ್ಮ್
ಮಕ್ಕಳು ಮನೇಲೇ ಒಂಥರ ಇರ್ತಾರೆ, ಹೊರಗಡೆ ಕಾಲೇಜ್ ಲೈಫಿಗೆ ಬಂದಾಗಲೇ ಒಂಥರ ಇರ್ತದೆ. ಆ ಎರಡು ಶೇಡ್ನ ಹೇಗೆ ಡಿಫ್ರೆನ್ಷಿಯೇಟ್ ಮಾಡ್ತಾರೆ ಅವರು ಅನ್ನೋದನ್ನು ನಾನು ಕ್ಲಿಯರಾಗಿ ತೋರಿಸ್ತೀನಿ.
ಹ್ಮ್
ಸೊ ಅಪ್ಪ ಅಮ್ಮಂದಿರು ಬಂದು ಕೂತ್ಕೊಂಡು ನೋಡುವಂಥ ಸಿನಿಮಾ.
ಓಕೆ, ಯಶ್ವಂತ್ ಅವರು ಈಗ ಡೈರೆಕ್ಟ್ರು ಪ್ಲಸ್ ಹೀರೋ, ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದರೆ ಯಾಕೆ ಸಿನಿಮಾ ಇಂಡಸ್ಟ್ರಿ? ಸಿನಿಮಾ ಅಲ್ಲದಿದ್ದರೆ ಇಲ್ಲದಿದ್ದರೆ ಬೇರೆ ಏನಾಗ್ತಿದ್ರಿ ನೀವು ಅಂತ ಹೇಳಿ.
ಮೋಸ್ಟ್ ಪ್ರಾಬಬ್ಲಿ ಈ ಕ್ವಶನ್ ನನ್ನ ಹತ್ರ ಉತ್ತರನೇ ಇಲ್ಲ. ಯಾಕಂದರೆ ನಾನು ಎಜುಕೇಷನ್ ಮಾಡಿದ್ದು ನಮ್ಮ ತಂದೆ ತಾಯಿಗೋಸ್ಕರ.
ಹ್ಮ್
ನನ್ನ ನಮ್ಮ ತಂದೆ ತಾಯಿ ನಾನು ಎಜುಕೇಷನ್ ಮಾಡಬೇಕು, ನಾನು ಎಲ್ಲೋ ಒಂದು ಕಡೆ ಕೆಲ್ಸಕ್ಕೆ ಸೇರಬೇಕು ಅನ್ನೋದು ನಮ್ಮ ತಂದೆ ತಾಯಿ ಆಸೆ. ಬಟ್ ನನ್ನ ಆಸೆ ಇಂಡಸ್ಟ್ರಿಗೆ ಬರಬೇಕು ಅನ್ನೋದು ನನ್ನ ಆಸೆ ಇತ್ತು. ಸೊ ಆ ಕಾರಣಕ್ಕೋಸ್ಕರ ಎಜುಕೇಷನ್ನ ನಮ್ಮ ತಂದೆ ತಾಯಿಗೋಸ್ಕರ ಮಾಡಿ, ನನ್ನ ಪ್ಯಾಷನ್, ನನ್ನ ನನ್ನ ಗೋಲ್ ಏನಿದೆ ಅದಕ್ಕೆ ನಾನು ಇಂಡಸ್ಟ್ರಿಗೆ ಬಂದೆ.
ಹ್ಮ್
ಇಲ್ಲ, ನಾನು ಮುಂಚೆನೇ ಫಿಕ್ಸ್ ಆಗಿದೆ ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ. ಸೊ ಯಾವ್ದಾದ್ರು ಒಂದು ಸಣ್ಣ ಪಾತ್ರ ಆಗಲಿ, ಸಣ್ಣ ಕೆಲಸ ಆಗಲಿ, ನಾನು ಇಂಡಸ್ಟ್ರಿಯಲ್ಲೇ ವರ್ಕ್ ಮಾಡ್ತಿದ್ದೆ.
ಓಕೆ, ಹೊಸಬರಿಗೆ ಸ್ವಲ್ಪ ಇಂಡಸ್ಟ್ರಿಲಿ ಅಷ್ಟು ಈಸಿ ಇಲ್ಲ, ನಿಮ್ಗೆ ಗೊತ್ತಿರುತ್ತೆ. ಈಗ ಸಾಕಷ್ಟು ಕಠಿಣ ಸವಾಲುಗಳನ್ನು ಎದುರಿಸಿ ಇಲ್ಲಿ ತನಕ ಬಂದು ನಿಂತಿದ್ರೆ, ಇನ್ನು ಸಿನಿಮಾ ರಿಲೀಸ್ಗೆ ಎರಡು ಮೂರು ದಿನಗಳು ಬಾಕಿ ಇರುವಂಥ ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು ಅಂತ ಹೇಳಿ?
ಹೌದು, ಇವಾಗ ಯಾರಿಗೂ ಕೂಡ ರೆಡ್ ಕಾರ್ಪೆಟ್ ಹಾಕ್ಬಿಟ್ಟು ಇಂಡಸ್ಟ್ರಿ welcome ಮಾಡಲ್ಲ. ಸೊ ನಾನು ತುಂಬ ಸ್ಟ್ರಗಲ್ನ ಫೇಸ್ ಮಾಡಿ, ಸೊ ನಾನು ಇನಿಷಿಯಲಿ ಈಗ ಈ ಸಿನಿಮಾಗೆ ನಮ್ಮ ತಂದೆನೇ ಬಂಡವಾಳ ಹೂಡಿದ್ದಾರೆ. ಸೊ ನಾನು ನನ್ನ ಡೈರೆಕ್ಟು ನಮ್ಮ ತಂದೆ ಹತ್ರನೇ ನಾನು ಪ್ರೊಡ್ಯೂಸ್ ಮಾಡಿ ಸಿನಿಮಾ ಮಾಡಿ ನಾನು ಸಿನಿಮಾ ಮಾಡ್ತೀನಿ ಅಂತ ನಾನು ಕೇಳಿಲ್ಲ. ಒಂದಷ್ಟು ಪ್ರೊಡ್ಯೂಸರ್ಗಳ ಹತ್ರ ನಾನು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು, ಇಲ್ಲ ನನ್ನ ಕತೆನೇ ಹಿಂಗಿದೆ, ಅವ್ರಿಗೆ ಕತೆ ಇಷ್ಟ ಆದರೂ ಕೂಡ ಅವರಿಗೆ ನೀನು ಹೊಸಬ, ನೀನು ಏನು ಮಾಡ್ತೀಯ, ನಿನಗೇನು ಅನುಭವ ಇಲ್ಲ ಅಂತ ಯಾರೇ ಆದ್ರೂ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ. ಈಗ ನೀವು ಒಂದು ಕಾರ್ಪೊರೇಟ್ ಕಂಪ್ನಿಗೆ ಹೋಗ್ತೀನಿ ಅಂದರೂ ನಿನಗೆ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ. ಸೊ ಅದೇ ಸಾಲಲ್ಲಿ ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಇದೆಯಾ ಎಕ್ಸ್ಪೀರಿಯನ್ಸ್ ಇದೆಯಾ ಅಂತ ಎಲ್ಲ ಕಡೆ ಕ್ವಶನ್ ಮಾಡ್ತಿರು. ಸೊ ಇದೇ ಒಂದಷ್ಟು ಲಾಂಗ್ ಪೀರಿಯಡು ನಾನು ಇದಕ್ಕೆ ಓಡಾಡ್ತಿದ್ದಾಗ ನಮ್ಮ ತಂದೆ ನೋಡಿಬಿಟ್ಟು ಏಕೆ ಏನಾಗ್ತಿದೆ ಅಂತ ಅಂದಾಗ, ಇಲ್ಲ ಹಿಂಗೆ ನಡೀತಿದೆ, ಎಲ್ಲ ಎಕ್ಸ್ಪೀರಿಯನ್ಸ್ ಕೇಳ್ತಿದ್ದಾರೆ, ಹೊಸ ಟ್ಯಾಲೆಂಟಿಗೆ ಬೆಲೆ ಕೊಡ್ತಿಲ್ಲ ಅಂತೆಲ್ಲ ಹೇಳಿದಾಗ, ಸರಿ ಆಯಿತು ಅದೇನಾಗುತ್ತೋ ಆಗು ಮಾಡು, ಮುಂದೆ ಹಿಂದೆ ನಾನು ನಿಂತ್ಕೊತೀನಿ ಅಂತ ನಮ್ಮ ತಂದೆ ನಿಂತ್ಕೊಂಡು ಇವತ್ತು ಇಲ್ಲಿವರೆಗೂ ತೊಗೊಂಬಂದು ನಿಲ್ಲಿಸಿದ್ದಾರೆ.
ಓಕೆ ಸರ್, ಫೈನಲಿ ಮೇ ಎರಡಕ್ಕೆ ರಿಲೀಸ್ ಆಗ್ತಾ ಇದ್ದೀರಾ. ನಿಮ್ಮ ಪ್ರಯತ್ನಕ್ಕೆ ಒಳ್ಳೇದಾಗಲಿ, ಜನ ಬಂದು ಥಿಯೇಟ್ರಲ್ಲಿ ನೋಡಲಿ ಅನ್ನೋದು ಕೂಡ ನಮ್ಮ ಆಸೆ. ಗೆಲ್ಲಬೇಕು ನಿಮ್ಮಂಥ ಆಸೆ ಇರುವಂಥ ನಟರು ಜನರಿಗೆ ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಿ ಅಂತ ನಿಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಮಾಡೋದು.
ಶೂರ್, ಝೀ ವಾಹಿನಿ ಪರವಾಗಿ ಮುಖಾಂತರ ನಾನೇನು ಕೇಳ್ಕೊತೀನಿ ಅಂತಂದರೆ, ಹೊಸಬ್ರು ಹೊಸತನ, ನೀವು ಹೊಸಬ್ರಿಗೆ ಆದಷ್ಟು ಹೆಲ್ ಸಪೋರ್ಟ್ ಮಾಡ್ತಿದ್ರೆ ಇನ್ನೂ ಹೊಸ ಹೊಸ ಕಲಾವಿದರಾಗಲಿ, ಹೊಸ ಕಂಟೆಂಟ್ಗಳಾಗಲಿ ಇಂಡಸ್ಟ್ರಿಗೆ ಬರ್ತಾ ಇರುತ್ತೆ. ಸೊ ಈ ಮುಖಾಂತರ ನಾನು ಎಲ್ಲರ ಹತ್ರ ಕೇಳ್ಕೊತೀನಿ, ದಯವಿಟ್ಟು ಚಿಕ್ಕ ಕಲಾವಿದ ಸೊ ಹರಸಿ ಬೆಳೆಸಿ ಅಂತ ಕೇಳ್ಕೊತೀನಿ. ಎಲ್ಲರೂ ಎರಡನೇ ತಾರೀಕು ಚಿತ್ರಮಂದಿರಗಳಲ್ಲೇ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
Okay sir, thank you so much and all the best. ನಿಮ್ಗೆ ಒಳ್ಳೇದಾಗಲಿ.
Thank you, thank you ma'am, thank you.
S ವೀಕ್ಷಕರೇ, ಇದು ನಾನ್ ಪೊಲೀಸ್ ಸಿನಿಮಾದ ಹೀರೋ ಕಮ್ ಡೈರೆಕ್ಟರ್ ಯಶ್ವಂತ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.